ಭಾರತ ಪಾಕಿಸ್ತಾನಕ್ಕೆ ಯಾವಾಗ ಬುದ್ಧಿ ಕಲಿಸುತ್ತೆ ಅಂತ ಜನರು ಕಾಯುತ್ತಿದ್ದಾರೆ. ಭಾರತವು ಕೂಡ ಭಯೋತ್ಪಾದಕರನ್ನ ಸುಟ್ಟು ಬೂದಿ ಮಾಡಲು ಎಲ್ಲಾ ತಯಾರಿ ಮಾಡಿಕೊಂಡಿದೆ. ಆದರೆ ಪಾಕಿಸ್ತಾನ ಅದೇ ಭಯೋತ್ಪಾದಕರನ್ನ ಸೇಫ್ ಮಾಡುತ್ತಿದೆ, ಕಾಪಾಡುತ್ತಿದೆ. ಇನ್ನೊಂದು ಕಡೆ ಪಾಕಿಸ್ತಾನದ ಸೋಷಿಯಲ್ ಮೀಡಿಯಾಗಳಲ್ಲಿ ಭಾರತದ ಎರಡು ಮಿಲಿಟರಿ ಪೋಸ್ಟ್ಗಳನ್ನ ಪಾಕಿಸ್ತಾನ ನಾಶ ಮಾಡಿದೆಯಂತೆ. ಈ ರೀತಿಯ ಸುದ್ದಿಯನ್ನ ಪಾಕಿಸ್ತಾನದ ಮೀಡಿಯಾಗಳಲ್ಲಿ ಮಾಡುತ್ತಿದ್ದಾರೆ. ಆದರೆ ಅಸಲಿ ಸುದ್ದಿ ಏನು ಅಂದ್ರೆ, ಪಾಕಿಸ್ತಾನದ ಜನರು, ಅಧಿಕಾರಿಗಳು ಮತ್ತು ಮಿಲಿಟರಿ ಪಡೆಗಳು ಭಾರತಕ್ಕೆ ಹೆದರಿಕೊಳ್ಳಬಾರದು ಎನ್ನುವ ಕಾರಣಕ್ಕೆ ಪಾಕಿಸ್ತಾನ ಸುಳ್ಳು ಸುದ್ದಿಯನ್ನ ತೋರಿಸಿ ತನ್ನ ಜನರಿಗೆ ಧೈರ್ಯ ತುಂಬುತ್ತಿದೆ. ಅಸಲಿಗೆ ಆ ವಿಡಿಯೋ ನಮ್ಮದಲ್ಲ, ಬೇರೆ ದೇಶದಲ್ಲಿ ನಡೆದ ಹಳೆಯ ವಿಡಿಯೋ. ಇದರ ಜೊತೆಗೆ ಹಳೆಯ ಭಾರತದ ಪ್ರೆಸ್ ಕಾನ್ಫರೆನ್ಸ್ ವಿಡಿಯೋ ತೋರಿಸಿ ಅದನ್ನು ಕೂಡ ಸುಳ್ಳು ಸುದ್ದಿ ಮಾಡಿ ಹಬ್ಬಿಸ್ತಿದೆ. ಇದರಲ್ಲೇ ಗೊತ್ತಾಗುತ್ತೆ ಪಾಕಿಸ್ತಾನ ಎಷ್ಟು ಹೆದರಿಕೊಂಡಿದೆ ಅಂತ. ಇನ್ನು ಭಾರತ ಪಾಕಿಸ್ತಾನದ ಉಗ್ರಗಾಮಿಗಳ ಜಾಗವನ್ನ ಹುಡುಕುತ್ತಿದೆ. ಭಯೋತ್ಪಾದಕರು ಇರುವ ಜಾಗ ಕನ್ಫರ್ಮ್ ಆದ್ರೆ ಯಾವ ಕ್ಷಣದಲ್ಲಿ ಬೇಕಾದ್ರೂ ಏರ್ ಸ್ಟ್ರೈಕ್ ಆಗಬಹುದು. ಪಾಕಿಸ್ತಾನಕ್ಕೆ ಯಾವ ರೀತಿ ಬುದ್ಧಿ ಕಲಿಸಬೇಕು ಅಂತ ನಿಮ್ಮ ಅಭಿಪ್ರಾಯವನ್ನ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ.